ನಮಸ್ತೆ. ನಾಳೆ ಅಂದರೆ ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಐದನೇ ತರಗತಿಯ ವಿದ್ಯಾರ್ಥಿಗಳು ನವೋದಯ ಪರೀಕ್ಷೆಯನ್ನು ಬರೀತಾ ಇದ್ದು, ಎಲ್ಲ ವಿದ್ಯಾರ್ಥಿಗಳಿಗೂ ಜ್ಞಾನೋದಯ ವಿದ್ಯಾಸಂಸ್ಥೆಯಿಂದ ಶುಭಾಶಯಗಳು. ನಮಗೆ ಹೆಚ್ಚಾಗಿ ಗೊತ್ತಿರ್ತಕ್ಕಂಥದ್ದು ನವೋದಯ ಮತ್ತು ಮೊರಾರ್ಜಿ ಶಾಲೆಯ ಮಾಹಿತಿಗಳು ಮಾತ್ರ. ಆದರೆ ಅದರ ಆಚೆಗೂ ಕೂಡ ಇನ್ನೂ ಅನೇಕ ಪರೀಕ್ಷೆಗಳು ಐದನೇ ತರಗತಿಯ ವಿದ್ಯಾರ್ಥಿಗಳಿಗಿದ್ದು, ಅದರಲ್ಲಿ ಮೊರಾರ್ಜಿ ವಸತಿ ಶಾಲೆ ಅನ್ನುವಂಥದ್ದು ಮತ್ತು ನವೋದಯ ಶಾಲೆ, ಮೊರಾರ್ಜಿ ಕಿತ್ತೂರಾಣಿ ಚೆನ್ನಮ್ಮ ವಸತಿ ಶಾಲೆ ಬಾಲಕಿಯರಿಗಾಗಿಯೇ ಸೀಮಿತ ಇರ್ತಕ್ಕಂಥದ್ದು, ಮತ್ತು ಅದರ ಜೊತೆಗೆ ಆದರ್ಶ ಶಾಲೆ, ಮತ್ತು ಇನ್ನೂ ಒಂದು ಆರ್ ಎಮ್ ಎಸ್ ಅಂದರೆ ರಾಷ್ಟ್ರೀಯ ಮಿಲಿಟರಿ ಶಾಲೆ ಅನ್ನುವಂಥದ್ದು, ಇನ್ನು ರಾಣಿ ಚೆನ್ನಮ್ಮ ಬಾಲಕಿಯರ ವಸತಿ ಶಾಲೆ ಅಂಥೇಳಿ ಈ ರೀತಿಯಲ್ಲಿ ಸಾಕಷ್ಟು ಪ್ರಕಾರಗಳು ಐದನೇ ತರಗತಿಯ ವಿದ್ಯಾರ್ಥಿಗಳಿಗಿದ್ದು, ಇವುಗಳಲ್ಲಿ ಪಾಸಾದಂತಹ ವಿದ್ಯಾರ್ಥಿಗಳು ಆರನೇ ತರಗತಿಯಿಂದ ಹನ್ನೆರಡನೇ ತರಗತಿಯವರೆಗೂ ವಸತಿ ಶಾಲೆಯಲ್ಲಿ ಶಿಕ್ಷಣವನ್ನು ಪಡೆಯಬಹುದು. ಇಲ್ಲಿ ಏನಂದ್ರೆ ಮೊರಾರ್ಜಿ ಒಂದು ಶಾಲೆಯನ್ನ ಬಿಟ್ಟೆ ಅಂದ್ರೆ ಉಳಿದೆಲ್ಲವೂ C B S C syllabus ಅನ್ನ ಆಧಾರಿತವಾಗಿರ್ತಕ್ಕಂಥವು. ಮೊರಾರ್ಜಿ ಮಾತ್ರ ಇಂಗ್ಲಿಷ್ ಮೀಡಿಯಂ ಆಗಿದ್ದು ಆದರೆ ಸೆಂಟ್ರಲ್ ಸಿಲೆಬಸ್ ಅನ್ನ ಒಳಗೊಂಡಿರ್ತಕ್ಕಂಥದ್ದು. ಇಲ್ಲಿ ಐದನೇ ತರಗತಿಯಲ್ಲಿ ಪಾಸ್ ಆಗದೆ ಉಳಿದಂತಹ ವಿದ್ಯಾರ್ಥಿಗಳಿಗೆ ಇನ್ನೂ ಒಂದು ಮತ್ತೊಂದು ಸದಾವಕಾಶ ಎಂಟನೇ ತರಗತಿಯಲ್ಲಿ ಇರುತ್ತೆ. ಅವರು ಎಂಟನೇ ತರಗತಿಯಲ್ಲಿ ಮತ್ತೆ ಈ ಎಕ್ಸಾಮ್ ಅನ್ನ ಬರೆದು ಬಿಟ್ಟು ಎಂಟನೇ ಸಿಲೆಬಸ್ ಆಧಾರಿತ ಎಕ್ಸಾಮ್ ಅನ್ನ ಬರೆದ್ಬಿಟ್ಟು ಪಾಸ್ ಆದಂಥವರು ಇದೇ ಶಾಲೆಗಳಲ್ಲಿ ಒಂಬತ್ತನೇ ತರಗತಿಯಿಂದ ಹನ್ನೆರಡನೇ ತರಗತಿಯವರೆಗೂ ಮತ್ತೆ ಶಿಕ್ಷಣವನ್ನು ಪೂರೈಸಬಹುದು. ಆಮೇಲೆ ಇನ್ನೂ ಒಂದು ಗಮನಿಸಬೇಕಾದಂತಹ ವಿಷಯ ಏನು ಅಂದರೆ, ನವೋದಯ ಮತ್ತು ಮೊರಾರ್ಜಿ ಶಾಲೆಗಳು ವಿದ್ಯಾರ್ಥಿ ಶಾಲಾ ಶುಲ್ಕ ಇಲ್ಲದೆ ಇರ್ತಕ್ಕಂತಹ ಶಾಲೆಗಳಾದರೆ ಆರ್ ಎಮ್ ಎಸ್ ಮತ್ತು ಸೈನಿಕ ಶಾಲೆ ಆಗಿರ್ಬೋದು ಮತ್ತು ರಾಣಿ ಚೆನ್ನಮ್ಮ ಸೈನಿಕ ಶಾಲೆ, ಬಾಲಕಿಯರ ಶೈ ಶಾಲೆ, ಇವುಗಳು ಶಾಲಾ ಶುಲ್ಕ ಆಧಾರಿತ ಆಗಿರ್ತಕ್ಕಂತಹ ಶಾಲೆಗಳಾಗಿರುತ್ತವೆ. ಹೀಗೆ ಐದನೇ ತರಗತಿಯ ಮತ್ತು ಎಂಟನೇ ತರಗತಿಯ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಅವಕಾಶಗಳಿದ್ದು, ಇದನ್ನು ಪೋಷಕರು ಸದಾವಕಾಶ ಪಡಿ ಪಡೆದುಕೊಳ್ಬೇಕು ಅನ್ನುವಂತಹ ಮಾತನ್ನು ನಾನಿಲ್ಲಿ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಅದರ ಜೊತೆಗೆ ಈ ಶಾಲೆಗಳಿಗೆ ಟ್ರೈ ತರಬೇತಿಯನ್ನು ನೀಡುವಂತಹ ಕೋಚಿಂಗ್ ಸೆಂಟರ್ಗಳನ್ನು ಸಂಪರ್ಕಿಸಿ ಆ ಶಿಕ್ಷಕರಿಂದ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಮುಂದಿನ ದಿನಗಳಲ್ಲಿ ಈ ಚಾನಲ್ ಮೂಲಕ ತಲುಪಿಸುವಂತಹ ಕೆಲಸವನ್ನು ಮಾಡ್ತೇನೆ ಅಂತ ಹೇಳ್ತಾ ನನ್ನ ಮಾತುಗಳಿಗೆ ವಿದಾಯ ಹೇಳ್ತೇನೆ. ಧನ್ಯವಾದಗಳು. ನಮಸ್ಕಾರ. ಶುಭವಾಗಲಿ.